Hi all, welcome back to my channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಮಂಗಳೂರು ಸ್ಟೈಲಲ್ಲಿ ಯಾರಾದರೂ ನೀರು ದೋಸೆ ಮಾಡಬೇಕು ಅಂದರೆ ಖಂಡಿತ ಈ ವಿಡಿಯೋನ ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅದನ್ನು ನಾನು ಆಲ್ರೆಡಿ ಓವರ್ ನೈಟು ನೆನೆಸಿಟ್ಕೊಂಡಿದ್ದೀನಿ. ನೀವು ಸಿಕ್ಸ್ ಟು ಫೈವ್ ಅವರ್ಸ್ ನೆನೆಸಿದ್ರೆ ಸಾಕು. ನಾನಿಲ್ಲಿ ನೈಟು ಹಾಕಿದ್ದೆ, ಸೊ ಮಾರ್ನಿಂಗ್ ಮಾಡಬೇಕಲ್ವಾ, ಅದಕ್ಕೆ ನಾನು ಓವರ್ ನೈಟ್ ನೆನೆಸ್ಕೊಂಡಿದ್ದೀನಿ. ಮಿಕ್ಸಿ ಜಾರನ್ನ ತಗೊಳ್ಳಿ, ಅದಕ್ಕೆ ನೆನೆಸಿಟ್ಟಿರುವಂಥ ಅಕ್ಕಿನ ಹಾಕ್ಕೊಳ್ಳಿ. ನೀವಿಲ್ಲಿ ರೇಷನ್ ಅಕ್ಕಿನಾದರೂ ಹಾಕ್ಕೋಬೋದು, ಇಲ್ಲ ಬೇರೆ ಅಕ್ಕಿ ಯಾವುದಿದೆನೋ ಆ ಅಕ್ಕಿ ಕೂಡ ಹಾಕ್ಕೊಂಡು ನೀವು ದೋಸೆನ ಮಾಡ್ಬೋದು. ಅದಾದಮೇಲೆ ನಾನು ಚಿಕ್ಕದಾಗಿ ಕಟ್ ಮಾಡಿರುವಂಥ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ತೊಟ್ಟೆಲ್ಲ ತೆಗೆದುಬಿಟ್ಟಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ರುಬ್ಕೊಬನ್ನಿ. ಸೊ ಇದು ಸ್ವಲ್ಪ ಸಣ್ಣ ಆಗಿದೆ, ನೀವಿಲ್ಲಿ ನೋಡ್ತಿರ್ಬೋದು. ಇಷ್ಟು ಸಣ್ಣ ಆದಮೇಲೆ ನಾನಿಲ್ಲಿ ಈ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸೇರಿಸ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಇದನ್ನು ಮತ್ತೆ ನಾನು ರುಬ್ಕೊತೀನಿ. ನೋಡಿ, ಇವಾಗ ನಾನು ರುಬ್ಬಿದ್ದೀನಿ. ಇಷ್ಟು ನಿಮಗೆ ನೀರು ನೀರಾದರೆ ಸಾಕು. ಇವಾಗ ನಾನು ಬೇರೆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಂಗೆ ಹಾಲು ಥರ ಬಂದಿದೆ ನಮಗೆ ಹಿಟ್ಟು. ಇದನ್ನ ಇವಾಗ ಚೆನ್ನಾಗಿ ಒಂದು ಟೈಮ್ ಕಲಿಸ್ಕೊಳ್ಳಿ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಂತ, ಒಳ್ಳೆ ಹಾಲು ಥರ ಅನಿಸ್ತಿದೆ. ಈ ಕನ್ಸಿಸ್ಟೆನ್ಸಿಗಿದ್ದರೆ ಸಾಕು. ನೀವು ಸ್ಪೂನಿಂದ ಈ ಥರ ನಿಮಗೆ ಕಲಿಸಿದಾಗ ಸ್ಪೂನ್ಗೆಲ್ಲ ಅಂಟ್ಕೊಂಡ್ರೆ ಸಾಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಮತ್ತೆ ಒಂದು ಟೈಮ್ ಚೆನ್ನಾಗಿ ಕಲಿಸ್ಕೊಳ್ಳಿ. ಸೊ ಈ ಕಡೆ ಕಲಸಿದ್ದಾಯಿತು. ನಮಗೆ ಇಲ್ಲಿ ತವಾನು ಕಾದಿದೆ. ಅದ್ರ ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು, ನೀವು ಯಾವತ್ತೂ ಲೋ ಲೋ ಫ್ಲೇಮಲ್ಲಿ ಇಡೋ ಹಾಗಿಲ್ಲ, ಹೈ ಫ್ಲೇಮಲ್ಲೇ ಇಟ್ಬಿಟ್ಟು ಈ ಥರ ದೋಸೆನ ಉಯ್ಬೇಕಾಗತ್ತೆ. ಸೊ ನಿಧಾನಕ್ಕೆ ಉಯ್ತಾ ಬನ್ನಿ. ಆಮೇಲೆ ಲೋ ಫ್ಲೇಮ್ ಇಟ್ಬಿಟ್ಟು ಈ ಥರ ನೀವು ಬೇಕಾದರೆ ತಿರ್ಚಿ ಹಾಕ್ಕೋಬೋದು, ಇಲ್ಲ ಇದು ಆಲ್ಮೋಸ್ಟ್ ಬೆಂದಿರುತ್ತೆ. ನೋಡಿ ಎಷ್ಟು ಈಸಿಯಾಗಿ ನಾವು ನೀರು ದೋಸೆನ ಮಾಡ್ಬೋದು ಅಂತ. ನಾನಿಲ್ಲಿ ಇನ್ನೂ ಒಂದು ದೋಸೆನ ತೋರಿಸ್ತಿದ್ದೀನಿ. ಸೇಮ್ ನೀವು ಆಯಿಲ್ನ ಸ್ಪ್ರೆಡ್ ಮಾಡ್ಕೊಬೇಕು. ಲೋ ಫ್ಲೇಮ್ ಇರೋದನ್ನು ಹೈ ಫ್ಲೇಮಲ್ಲಿ ಇಟ್ಕೊಬೇಕು ದೋಸೆ ಉಯ್ಬೇಕಂದ್ರೆ. ನೋಡಿ, ಈ ಥರ ನೀವು ದೋಸೆನ ಉಯ್ಬೇಕಾಗತ್ತೆ. ಅದಾದಮೇಲೆ ನಿಧಾನಕ್ಕೆ ದೋಸೆನ ತೆಗೆದ್ರೆ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರೆಸಿಪಿ ಹೇಗಿತ್ತು ಅಂತ. ಹಾಗಿದ್ರೆ ಯಾಕೆ ಲೇಟು, ಇವಾಗಲೇ ಹೋಗಿ ಟ್ರೈ ಮಾಡಿ. ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದೇ ಥರ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. And thank you for watching.